ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ರಾಮನಾಥಪುರದ ಇಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉತ್ತಮವಾದ ಡಾಕ್ಟ್ರುಗಳು ಬರ್ತಾಯಿದ್ದು, ಇಲ್ಲಿ ಸುಮಾರು 15 ವರ್ಷಗಳಿಂದ ರಾಜೇಶು ಮತ್ತು ಪೂಜಾ ಮೇಡಮ್ ಮತ್ತು ಇತ್ತೀಚೆಗೆ ಬಂದಿರತಕ್ಕಂಥ ಎಲ್ಲರೂ ಉಚಿತವಾಗಿ ತಮ್ಮ ಆರೋಗ್ಯದ, ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಯಾವುದೇ ತರಹ ಹಣ ತಗೊಳ್ಳದೇ ಉಚಿತವಾಗಿ ಪ್ರತಿ ದಿವಸ 150ರಿಂದ 200 ಜನ ಪೇಷಂಟ್ಗಳು ಬರ್ತಾಯಿದ್ದಾರೆ.
ಪೂಜಾ ಮೇಡಮ್, ದಿವ್ಯಾ ಮೇಡಮ್,
ಉತ್ತಮವಾಗಿ ಅವರನ್ನು ವಿಚಾರಿಸ್ಕೊಂಡು ಅವರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದಾರೆ. ಇಂತಹ ಡಾಕ್ಟ್ರುಗಳು ರಾಜ್ಯದ ಎಲ್ಲ ಕಡೆಯಲ್ಲೂ ಇರಲಿ ಅಂತ ಹೇಳ್ತಾ ನನ್ನ ಇಲ್ಲಿ ನಡೆಸಿರ್ತಂಥ ಉತ್ತಮವಾದ ಆರೋಗ್ಯದ ಬಗ್ಗೆ ನನ್ನ ಒಂದೆರಡು ಮಾತು.
ಮೇಡಮ್ ಹೆಸರೇನು?
ನಯನ.
ಹೇಳಿ ಮೇಡಮ್, ತಾವು ಯಾವತ್ತೂ ಹಣನೇ ತಗೊಂಡಿಲ್ಲ ನನ್ನ ಸರ್ವೀಸಲ್ಲಿ ಅಂತ ಅಂದರೆ ನಿಜನಾ?
ಇಲ್ಲ ಸರ್, ತಗೊಂಡಿಲ್ಲ. ನಮ್ಮಲ್ಲಿ 10-15 ದಿನಕ್ಕೆ 10-15 ಜನ ಇವರು ANC ಅವ್ರು ಬರ್ತಾರೆ,
ಮೆಸೇಜ್ ಫಸ್ಟ್
ಹ್ಞೂ.
ಪ್ರೆಗ್ನೆನ್ಸಿ ಅವರು. ಅವ್ರಿಗೆ ನಾವು ಉಚಿತವಾಗಿ ಎಲ್ಲ ಟೆಸ್ಟ್ಗಳನ್ನೂ ಮಾಡ್ತೀವಿ. ನಮ್ಮ ಡಾಕ್ಟ್ರ ನಮಗೆ ಕೋಪ್ರೇಟಿವ್ ಚೆನ್ನಾಗಿದೆ, ಚೆನ್ನಾಗಿ ನಮ್ಮ ಸಿಬ್ಬಂದಿ ವರ್ಗಗಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ.
ಸೊ ನೀವಂತೂ ಯಾರಿಂದನೂ ಯಾವತ್ತೂ ಹಣ ಪಡೆದಿಲ್ಲ.
ಇಲ್ಲ ಸರ್,
ಎಕ್ಸಲೆಂಟ್, ನಿಮಗೆ ಸನ್ಮಾನ ಮಾಡಬೇಕು.
ನಾನಂತಲ್ಲ ಸರ್, ನಮ್ಮಲ್ಲಿ ಈಗ ಡ್ರೆಸ್ಸಿಂಗ್ ಮಾಡಿದ್ರು ಅಷ್ಟೇ.
ಯಾರು ನಾನು
ಯಾಕಂದ್ರೆ ನಾನು ಹೇಳಿದ್ರೆ ಸುಳ್ಳಂತಾದ್ರೆ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ.
ಯಾವ
ಏನಂತೀರಿ ಕುಮಾರಸ್ವಾಮಿ ಅವರು,
ನಮ್ಮಲ್ಲಿ ಲ್ಯಾಬ್
ಇಲ್ಲ,
ಹೇಗಂತೀರಿ?
ಇರ್ಬೋದು, ಡ್ರೆಸ್ಸಿಂಗ್ ಇರ್ಬೋದು.
ನಾವು ನೂರಕ್ಕೆ ನೂರಕ್ಕೂ ಸತ್ಯ ಸರ್. ಈ ಥರ ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲಿವರೆಗೆ ಪೂಜಾ, ದಿವ್ಯಾ ಇವರೆಲ್ಲ ಬಂದಿದ್ದಾರೆ. ಅವರೆಲ್ಲ ನಮಗೆ ಅಕ್ಕಂಗೆ ನಮ್ಮ ಮಕ್ಕಳ ಟೈಪೇ, ನಮ್ಮ ತಂದೆ ಅಂತ ಕೆಲವರು ಪೂಜಾ ಅನ್ನೋರು ನನ್ನ ತಂದೆ ಅಂತ ಕರೀತಿದ್ರು ನನ್ನ. ಇಲ್ಲಿ ಬಂದು ನಾನು ಇಲ್ಲಿ ಬಂದು ಕೆಲವು ಟೈಮಲ್ಲಿ ಗಲಾಟೆ ಆದಾಗ ಬಂದು ನಾನು ಮಾಡಿದ್ರೆ ನಮ್ಮ ತಂದೆ ಸಮಾನ ನೀವು ಅಂತೇಳಿ ರಾತ್ರಿ 10 ಗಂಟೆಲೆಲ್ಲ ನಾವು ಬಂದು ಹೋಗಿರ್ತಕ್ಕಂಥ ಉಂಟು. ಯಾವುದೇ ಇಲ್ಲಿ ಅಹಿತಕರ ಘಟನೆ ಆಗಿಲ್ಲ. ಅಂಥ ಸನ್ನಿವೇಶದಲ್ಲಿ ನಾವು ಈ ಆಸ್ಪತ್ರೆ ಬಗ್ಗೆ ಹಿತಕ ಸಾರ್ವಜನಿಕರ ಕೆಲವರು ಸಂಘ ಸಂಸ್ಥೆಗಳು, ಕಾವೇರಿ ನದಿ ಸಚೇತನ ಸಮಿತಿ, ಇತರ ಸಂಘ ಸಂಸ್ಥೆಗಳೆಲ್ಲ ನಾವು ಈ ಆಸ್ಪತ್ರೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾವುದೇ ಥರದ ಲೋಪ ನಡೀತಾ ಇಲ್ಲ. ಉತ್ತಮವಾಗಿ ಸಾರ್ವಜನಿಕರನ್ನ ಆರೋಗ್ಯ ವಿಚಾರಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಯಾವುದೇ ದುಡ್ಡು ಗಿಡ್ಡು ಕೇಳ್ದೆ.
ತಮ್ಮನ್ನು ಅಭಿನಂದಿಸ್ತೀನಿ ಮೇಡಮ್.
ನಾವು ಕಾಯಕಲ್ಪದಲ್ಲೂ 15-16ರಲ್ಲಿ ನಾವು ಫಸ್ಟ್ ಪ್ರೈಸ್ ತಗೊಂಡಿದ್ವಿ.
ಸೊ ಇವತ್ತಿನ ಕಾಲದಲ್ಲಿ ಒಂದು ಕೆಲವು ಕಡೆ ಆರೋಪಗಳಿರ್ತದೆ, ದುಡ್ಡಿಲ್ಲದೆ ಸೇವೆ ಸಿಗ್ತಾ ಇಲ್ಲ ಅಂತ. ಅಂಥದ್ರಲ್ಲಿ ದುಡ್ಡೇ ತೆಗೆದುಕೊಳ್ಳದೆ ಲಂಚ ಇಲ್ಲದೆ ಸೇವೆ ಕೊಡ್ತಾ ಇರೋದು ಭಾಳ ಪ್ರಶಂಸನೀಯ. ತುಂಬ ಒಳ್ಳೇದಾಗಲಿ ಮೇಡಮ್ ನಿಮಗೆ ಖಂಡಿತ.
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ರಾಮನಾಥಪುರದ ಇಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉತ್ತಮವಾದ ಡಾಕ್ಟ್ರುಗಳು ಬರ್ತಾಯಿದ್ದು, ಇಲ್ಲಿ ಸುಮಾರು 15 ವರ್ಷಗಳಿಂದ ರಾಜೇಶು ಮತ್ತು ಪೂಜಾ ಮೇಡಮ್ ಮತ್ತು ಇತ್ತೀಚೆಗೆ ಬಂದಿರತಕ್ಕಂಥ ಎಲ್ಲರೂ ಉಚಿತವಾಗಿ ತಮ್ಮ ಆರೋಗ್ಯದ, ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಯಾವುದೇ ತರಹ ಹಣ ತಗೊಳ್ಳದೇ ಉಚಿತವಾಗಿ ಪ್ರತಿ ದಿವಸ 150ರಿಂದ 200 ಜನ ಪೇಷಂಟ್ಗಳು ಬರ್ತಾಯಿದ್ದಾರೆ.
ಪೂಜಾ ಮೇಡಮ್, ದಿವ್ಯಾ ಮೇಡಮ್,
ಉತ್ತಮವಾಗಿ ಅವರನ್ನು ವಿಚಾರಿಸ್ಕೊಂಡು ಅವರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದಾರೆ. ಇಂತಹ ಡಾಕ್ಟ್ರುಗಳು ರಾಜ್ಯದ ಎಲ್ಲ ಕಡೆಯಲ್ಲೂ ಇರಲಿ ಅಂತ ಹೇಳ್ತಾ ನನ್ನ ಇಲ್ಲಿ ನಡೆಸಿರ್ತಂಥ ಉತ್ತಮವಾದ ಆರೋಗ್ಯದ ಬಗ್ಗೆ ನನ್ನ ಒಂದೆರಡು ಮಾತು.
ಮೇಡಮ್ ಹೆಸರೇನು?
ನಯನ.
ಹೇಳಿ ಮೇಡಮ್, ತಾವು ಯಾವತ್ತೂ ಹಣನೇ ತಗೊಂಡಿಲ್ಲ ನನ್ನ ಸರ್ವೀಸಲ್ಲಿ ಅಂತಂದ್ರೆ ನಿಜನಾ?
ಇಲ್ಲ ಸರ್, ತಗೊಂಡಿಲ್ಲ.
ಹೇಳಿ, ಹೋಗಿ ಮಾತಾಡಿ.
ನಮ್ಮಲ್ಲಿ 10-15 ದಿನಕ್ಕೆ 10-15 ಜನ ಇವರು ANC ಅವ್ರು ಬರ್ತಾರೆ,
ಹೆಸರು ಹೇಳಿ ಫಸ್ಟ್.
ಹ್ಞೂ.
ಪ್ರೆಗ್ನೆನ್ಸಿ ಅವರು. ಅವ್ರಿಗೆ ನಾವು ಉಚಿತವಾಗಿ ಎಲ್ಲ ಟೆಸ್ಟ್ಗಳನ್ನು ಮಾಡ್ತೀವಿ. ನಮ್ಮ ಡಾಕ್ಟ್ರ ನಮಗೆ ಕೋಪ್ರೇಟಿವ್ ಚೆನ್ನಾಗಿದೆ, ಚೆನ್ನಾಗಿ ನಮ್ಮ ಸಿಬ್ಬಂದಿ ವರ್ಗಗಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ.
ಸೊ ನೀವಂತೂ ಯಾರಿಂದನೂ ಯಾವತ್ತೂ ಹಣ ಪಡೆದಿಲ್ಲ?
ಇಲ್ಲ ಸರ್.
ಎಕ್ಸಲೆಂಟ್, ನಿಮಗೆ ಸನ್ಮಾನ ಮಾಡಬೇಕು.
ನಾನಂತಲ್ಲ ಸರ್, ನಮ್ಮಲ್ಲಿ ಈಗ ಡ್ರೆಸ್ಸಿಂಗ್ ಮಾಡಿದ್ರು ಅಷ್ಟೇ.
ಯಾರು ನಾನು
ಯಾಕಂದ್ರೆ ನಾನು ಹೇಳಿದ್ರೆ ಸುಳ್ಳಂತಾದ್ರೆ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ.
ಯಾವ
ಏನಂತೀರಿ ಕುಮಾರಸ್ವಾಮಿ ಅವರು,
ನಮ್ಮಲ್ಲಿ ಲ್ಯಾಬ್
ಇಲ್ಲ,
ಹೇಗಂತೀರಿ?
ಇರ್ಬೋದು, ಡ್ರೆಸ್ಸಿಂಗ್ ಇರ್ಬೋದು.
ನಾವು ನೂರಕ್ಕೆ ನೂರಕ್ಕೂ ಸತ್ಯ ಸರ್. ಈ ಥರ ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲಿವರೆಗೆ ಪೂಜಾ, ದಿವ್ಯಾ ಇವರೆಲ್ಲ ಬಂದಿದ್ದಾರೆ. ಅವರೆಲ್ಲ ನಮಗೆ ಅಕ್ಕಂಗೆ ನಮ್ಮ ಮಕ್ಕಳ ಟೈಪೇ, ನಮ್ಮ ತಂದೆ ಅಂತ ಕೆಲವರು ಪೂಜಾ ಅನ್ನೋರು ನನ್ನ ತಂದೆ ಅಂತ ಕರೀತಿದ್ರು ನನ್ನ. ಇಲ್ಲಿ ಬಂದು ನಾನು ಇಲ್ಲಿ ಬಂದು ಕೆಲವು ಟೈಮಲ್ಲಿ ಗಲಾಟೆ ಆದಾಗ ಬಂದು ನಾನು ಮಾಡಿದ್ರೆ ನಮ್ಮ ತಂದೆ ಸಮಾನ ನೀವು ಅಂತೇಳಿ ರಾತ್ರಿ 10 ಗಂಟೆಲೆಲ್ಲ ನಾವು ಬಂದು ಹೋಗಿರ್ತಕ್ಕಂಥ ಉಂಟು. ಯಾವುದೇ ಇಲ್ಲಿ ಅಹಿತಕರ ಘಟನೆ ಆಗಿಲ್ಲ. ಅಂಥ ಸನ್ನಿವೇಶದಲ್ಲಿ ನಾವು ಈ ಆಸ್ಪತ್ರೆ ಬಗ್ಗೆ ಹಿತಕ ಸಾರ್ವಜನಿಕರು, ಕೆಲವರು ಸಂಘ ಸಂಸ್ಥೆಗಳು, ಕಾವೇರಿ ನದಿ ಸ್ವಚ್ಛತಾ ಸಮಿತಿ, ಇತರ ಸಂಘ ಸಂಸ್ಥೆಗಳೆಲ್ಲ ನಾವು ಈ ಆಸ್ಪತ್ರೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾವುದೇ ಥರದ ಲೋಪ ನಡೀತಾ ಇಲ್ಲ. ಉತ್ತಮವಾಗಿ ಸಾರ್ವಜನಿಕರನ್ನ ಆರೋಗ್ಯ ವಿಚಾರಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಯಾವುದೇ ದುಡ್ಡು ಹೋಗಿದ್ದ
ದುಡ್ಡು ತಮ್ಮನ್ನು ಅಭಿನಂದಿಸ್ತೀನಿ ಮೇಡಮ್.
ನಾವು ಕಾಯಕಲ್ಪದಲ್ಲೂ 15-16ರಲ್ಲಿ ನಾವು ಫಸ್ಟ್ ಪ್ರೈಸ್ ತಗೊಂಡಿದ್ವಿ.
ಸೊ ಇವತ್ತಿನ ಕಾಲದಲ್ಲಿ ಒಂದು ಕೆಲವು ಕಡೆ ಆರೋಪಗಳಿರ್ತದೆ, ದುಡ್ಡಿಲ್ಲದೆ ಸೇವೆ ಸಿಗ್ತಾ ಇಲ್ಲ ಅಂತ. ಅಂಥದ್ರಲ್ಲಿ ದುಡ್ಡೇ ತೆಗೆದುಕೊಳ್ಳದೆ ಲಂಚ ಇಲ್ಲದೆ ಸೇವೆ ಕೊಡ್ತಾ ಇರೋದು ಭಾಳ ಪ್ರಶಂಸನೀಯ. ತುಂಬ ಒಳ್ಳೇದಾಗಲಿ ಮೇಡಮ್ ನಿಮಗೆ ಖಂಡಿತ.